ಇದು HSRP number plate. Number plate ಬಂದು ಒಂದು ವಾರ ಆಯಿತು ಸರ್, ನೀವೇ ಬಂದು ತೊಗೊಂಡಿಲ್ಲ ಅಂತಾರೆ. ಒಂದೇ ಶೋರೂಮ್ ನೋಡ್ಕೊಬಿಡ್ರಿ, ಮದನ್ ಬೈಕರ್ ಅಂದ್ಬಿಟ್ಟು ಅಲ್ಲಿ ಹಾಕ್ಸಿದ್ದೀನಲ್ಲ.
ಏನು ನಿನ್ನ ಪ್ರಾಬ್ಲಮ್ಮು?
ಟ್ರಾವೆಲ್ ರಿಲೇಟೆಡ್ ಅಣ್ಣ. ಹಾಯ್ ಹಲೋ ನಮಸ್ಕಾರ, this is mister Madan, mister Madan biker ಕಡೆಯಿಂದ. ಸೊ ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ನಮ್ಮ ಗಾಡಿಗೆ ಇನ್ನೂ ನಂಬರ್ ಪ್ಲೇಟೇ ಬಂದಿಲ್ಲ. ನಂಬರ್ ಅಂತ ಮೆಸೇಜ್ ಬಂದಿದೆ, ಏನು ನಂಬರ್ ಅಂದ್ಬಿಟ್ಟು, ಆದರೆ number plate ಮಾತ್ರ ಬಂದಿಲ್ಲ. ಅದೇನೋ HSRP number plate ಹಾಕ್ಬೇಕಂತೆ. ಸೊ ಅದಕ್ಕೆ ಅದನ್ನು ಕೇಳಿದ್ದಕ್ಕೆ ಒಂದು 800 to 900ವರೆಗೂ ಹೇಳಿದ್ರು. ಅದಕ್ಕೆ ಶೋರೂಮ್ ಅವರೇ ಕೊಡ್ತಾರಲ್ವಾ ಅಂತ ಹೇಳ್ಬಿಟ್ಟು ಇವಾಗ ಶೋರೂಮ್ ಕಡೆ ಹೋಗ್ತಾ ಇದ್ದೀವಿ.
ಟೈಮ್ ಆಯ್ತು, ಬೇಗ ಬೇಗ ಹೋಗಮ್ಮ.
ಬನ್ನಿ ಹೋಗೋಣ. ಆಲೇ ಒಂದು ತಿಂಗಳು ಆಯ್ತಾ ಬತ್ತು ಗುರು, ಒಂದು ತಿಂಗಳು EMI ಕಟ್ತಾಯಿದ್ದೀನಿ, ಆದ್ರೂ ಇನ್ನೂ number plate ಬಂದಿಲ್ಲ. ಸೊ ಅದಕ್ಕೆ ಅಲ್ಲಿ ಹೋಗ್ಬಿಟ್ಟು number plate ಕೇಳಿಕೊಂಡು ಇದ್ದರೆ ಹಾಕಿಸ್ಕೊಂಡು. ಆ್ಯಂಡ್ ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ ನಾನು ನಮ್ಮ ಸರ್ದಾರು ಇಬ್ಬರು ಹೋಗ್ತಾಯಿದ್ದೀವಿ. ಆ್ಯಕ್ಚುಲಿ ಏನೋ ಗೊತ್ತಿಲ್ಲ, ಈ ಗಾಡೀಲಿ ನನಗೆ ಸೋಲೋ ರೈಡ್ ಹೋಗೋದು ಅಂದರೆ ತುಂಬ ಇಷ್ಟ. ಯಾಕೆ ಅಂದರೆ ಈ ಬ್ರೇಕ್ ಹಿಡ್ದಾಗಲಿ, ಇಲ್ಲಾಂದರೆ ಏನಾದರೂ ಹಂಪ್ಸ್ ಬಂದಾಗಲಿ, ಎಗರಿದ್ರೆ ಹೆಲ್ಮೆಟ್ ಟಚ್ ಆಗುತ್ತೆ ಅಂದ್ಬಿಟ್ಟು ನಾನು ಸೋಲೋ ರೈಡ್ ಹೋಗೋಕ್ಕೆ ಪ್ಲ್ಯಾನ್ ಮಾಡ್ತಿದ್ದೆ ಯಾವಾಗ್ಲೂ. ಯಾಕೋ ಒಂದು 2-3 ರೈಡಿಂದ ಇವನು ಸರ್ದಾರು ಯಾಕೋ ಕಂಫರ್ಟಬಲ್ ಆಗಿದ್ದಾನೆ ನನ್ನ ಜೊತೆ, ಈ ಗಾಡೀಲಿ ಕೂತ್ಕೊಳ್ಳೋಕ್ಕಾಗಲಿ ನನ್ನ ಜೊತೆ ರೈಡ್ ಮಾಡೋದಕ್ಕಾಗಲಿ. ಸೊ ಅದಕ್ಕೆ ನಾವು ಅಂದರೆ ಅವನ್ನೇ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಸರಿ ಬನ್ನಿ ಹೋಗೋಣ. ಒಳಗಡೆ ಬೇರೆ ಕ್ಯಾಪ್ ಹಾಕಿಲ್ಲ ಹೆಲ್ಮೆಟ್ ಒಳಗಡೆ, ಹೆಲ್ಮೆಟ್ ಒಂದು ಸ್ವಲ್ಪ ಲೂಸಾಗಿ ಅಲ್ಲಾಡ್ತಾ ಇದೆ. ಇವಾಗ ಬರಬೇಕಾದಾಗೂ ಅಷ್ಟೇ ಗುರು, ಏರಿಯಾದಲ್ಲಿ ಇವ್ನು ಯಾರೋ ಮೆಂಟ್ಲು ನನ್ನ ಮಗ ಎಲ್ಲಂದ್ರಲ್ಲಿ ಹೋಯ್ತಾ ಇರ್ತಾನಲ್ಲ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಿದ್ರು ಫ್ರೆಂಡ್ಸು. ಬಿಡಿ ಫ್ರೆಂಡ್ಸ್ ಅಲ್ವಾ, ತಲೆ ಕೆಡಿಸ್ಕೊಬಾರ್ದು.
ಏನು ತಿಳ್ಕೊಂಡಿದ್ದೀರಾ ನೀವು?
ಆ್ಯಕ್ಚುಲಿ ಇವತ್ತು ಪ್ಲ್ಯಾನ್ ಬಂದ್ಬಿಟ್ಟು ಇತ್ತು ಬೇರೆ ಕಡೆ ಹೋಗುವಂಥದ್ದು. ಬನ್ನಿ ನೋಡೋಣ, ಇಲ್ಲಿ ಹೆಂಗೆ ಆದರೆ ಅಲ್ಲಿಂದ ಅಲ್ಲಿಗೆ ಹತ್ರ ಆಗಿದ್ರೆ ಹಂಗೆ ಹೋಗೋಣ. ಇವತ್ತು ಮಾಕ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಜಾತ್ರೆ ಇದೆ, ಆ ಜಾತ್ರೆಗೂ ಹೋಗೋಣ ಅಂತ ಪ್ಲ್ಯಾನು. ಅಲ್ಲಿಗೆ ಹೋಗ್ಬಿಟ್ಟು ಟೈಮ್ ಇದ್ದರೆ ಹೋಗೋಣ ಆ ಕಡೆಗೆ. ಇವಾಗ ಕರೆಕ್ಟಾಗಿ ನಾವು ಎಲ್ಲಿದ್ದೀವಿ ಅಂದರೆ ಕದ್ರನಹಳ್ಳಿ ಕ್ರಾಸಿಂದ ಮುಂದಕ್ಕೆ ಬರ್ತಾ ಇದ್ದೀವಿ, ಬ್ರಿಡ್ಜ್ ಕೆಳಗಡೆಯಿಂದ ಬಂದು ಮುಂದಕ್ಕೆ ಬರ್ತಾ ಇದ್ದೀವಿ. ಆ್ಯಕ್ಚುಲಿ ನಾನು ಯಾವಾಗಲೂ ಸ್ಟಾರ್ಟ್ ಮಾಡಬೇಕಾದಾಗ ನಮ್ಮ ಆಫೀಸ್ ಹತ್ರದಿಂದನೇ ಸ್ಟಾರ್ಟ್ ಮಾಡ್ತಿದ್ದೆ ವಿಡಿಯೋನ. ಇವತ್ತು ಬಂದ್ಬಿಟ್ಟು ಕದ್ರನಹಳ್ಳಿ ಕ್ರಾಸ್ ಹತ್ರ ಟೀ ಕುಡ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಟೀ ಬ್ರೇಕ್ ಎಲ್ಲ ಮುಗ್ದಿದೆ.
ಇವತ್ತೇನಾದ್ರು number plate ಕೊಟ್ಬಿಟ್ರೆ ಚೆನ್ನಾಗಿರ್ತದೆ. ಯಾಕಂದರೆ ಅಲ್ಲಿ ಅಪ್ಪು ಸಮಾಧಿ ರೋಡಲ್ಲಿ ತುಂಬ ಪೊಲೀಸವ್ರು ಇರ್ತಾರೆ, ಹಿಂಸೆ ಆಗೋಯ್ತದೆ. ಆಮೇಲೆ ಏನಿಲ್ಲ ಹೇಳ್ಬೋದು ಹೊಸ ಗಾಡಿ ಅಂತ. ನನಗೆ ಶೋರೂಮವರು ಹೇಳಿದ್ದು ಗಾಡಿ ತೊಗೊಂಡು ಒಂದು ವಾರ 15 ದಿವಸಕ್ಕೆಲ್ಲ ಬಂದ್ಬಿಡುತ್ತೆ, number plate ಬಂದು 15 ದಿವಸಕ್ಕೆ ಆಮೇಲೆ ಡಾಕ್ಯುಮೆಂಟ್ಸ್ ಬರುತ್ತೆ ಅಂದರು. ಕೊರಿಯರಲ್ಲಿ ಬರುತ್ತೆ ಡಾಕ್ಯುಮೆಂಟ್ಸು, ನಂಬರ್ ಪ್ಲೇಟಿಗೆ ನಾವೇ ಫೋನ್ ಮಾಡ್ತೀವಿ ಅಂದರು. ಇದುವರೆಗೂ ಯಾವುದೂ ಒಂದು ಫೋನ್ ಇಲ್ಲ, ಕತೆ ಇಲ್ಲ. ಹೋಗ್ಬಿಟ್ಟು ಕೇಳಿಕೊಂಡು ಇದ್ದರೆ ಹಾಕಿಸ್ಕೊಂಡು ಅಲ್ಲೇ ಹಂಗೆ ಹೊರ್ಟು ಬಿಡೋದೆ. ಮೊದಲು ಶೋರೂಮ್ ಓಪನ್ ಇದೆಯಾ ನೋಡೋಣ ಬನ್ನಿ. ಆಲ್ರೆಡಿ 1 ಗಂಟೆ ಆಯ್ತೈತೆ. ಇನ್ನೇನು ಅತಿ ಶೀಘ್ರದಲ್ಲಿ ಗೋಪ್ರೋ ಇಲ್ಲ ಅಂದರೆ ಆ್ಯಕ್ಷನ್ ಕ್ಯಾಮ್ರಾ ಯಾವುದಾದ್ರೂ ಡಿಜಿಟೆಕ್ದು ಹಾಕ್ತಾಯಿದ್ದೀವಿ. ಒಂದು ಸ್ವಲ್ಪ ಅಮೌಂಟ್ಗಳೆಲ್ಲ ರೆಡಿ ಆಯಿತು. ಈ ಮೊಬೈಲ್ ಹಿಡ್ಕೊಂಡು ಮಾಡ್ತಾಯಿರೋದು ಒಂದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ನಾವೇನೋ ಹೆಲ್ಮೆಟ್ ಪ್ರಾಬ್ಲಮ್ ಇರುತ್ತೆ ಅಂತ ಹೆಲ್ಮೆಟ್ ಚೇಂಜ್ ಮಾಡಿದ್ವಿ, ಆದರೆ ಮೊಬೈಲ್ ವೆಯ್ಟೇ ಪ್ರಾಬ್ಲಮ್ಮು. ಡಿಜಿಟೆಕ್ದು ನೋಡಿದೆ, 10,000 ರೂಪಾಯಿಗೆಲ್ಲ ಒಳ್ಳೆ ಕ್ವಾಲಿಟಿ ಕ್ಯಾಮ್ರಾನೇ ಕೊಡ್ತಾಯಿದ್ದಾರೆ, ಆ್ಯಕ್ಷನ್ ಕ್ಯಾಮ್ರಾ. ಅದಕ್ಕೆ ಅದನ್ನೇ ಬುಕ್ ಮಾಡೋಣ ಅಂತ ಪ್ಲಾನು. ಅಂದರೆ ಅದು ಬುಕ್ ಮಾಡಿದ್ರೆ ಅದ್ರದ್ದು ಮೈಕು, ಅಡಾಪ್ಟ್ರು ಅದೆಲ್ಲ ಆಕ್ಸೆಸರೀಸ್ ಎಲ್ಲ ಸಪ್ರೇಟ್ ತೊಗೋಬೇಕು. ಅದು ಇಲ್ಲಾಂದರೆ ಒಂದು 15,000 ರೂಪಾಯಿ ಒಳಗಡೆ ಬಂದ್ಬಿಡುತ್ತೆ. ಅದಕ್ಕೆ ನಾವು ಗೋಪ್ರೋನೇ ಪ್ಲ್ಯಾನ್ ಮಾಡ್ಬೋದು. ಗೋಪ್ರೋ ಪ್ಲ್ಯಾನ್ ಮಾಡಿದ್ರೆ ಒಂದು 20,000 ರೂಪಾಯಿ ಒಳಗೆ ಬರುತ್ತೆ. ಗೋಪ್ರೋ ಒಂದು ಹೀರೋ 9 ಆ ಥರ ಪ್ಲ್ಯಾನ್ ಮಾಡ್ಬೋದು ಯೂಸ್ಡ್ ಕ್ಯಾಮ್ರಾಸಲ್ಲಿ. ಯೂಸ್ಡ್ ಕ್ಯಾಮ್ರಾ ತೊಗೊಳೋದಕ್ಕಿಂತ ಹೊಸ ಕ್ಯಾಮ್ರಾನೇ ತೊಗೊಳ್ಳೋಣ ಡಿಜಿಟೆಕ್ದು ಅಂತೇಳ್ಬಿಟ್ಟು ಪ್ಲ್ಯಾನಲ್ಲಿ ಐತೆ. ಈ ಕಡೆ ಸೈಡೇ ಎಲ್ಲ ಬರ್ತದೆ ಗುರು ನಮ್ಮದು ಶೋರೂಮು, ಮರ್ತೋಗ್ಬಿಟ್ಟಿದ್ದೀನಿ. ಒಂದು ತಿಂಗಳಾಯ್ತು ಈ ಕಡೆ ಬಂದು. ಸಾಯಿ ಹೀರೋಸ್ ಅಂದ್ಬಿಟ್ಟು ಇಲ್ಲೇ ಎಲ್ಲ ಇರ್ಬೇಕಲ್ಲ. ಏನು ಗುರು ಈ ಕಡೆ ಟ್ರಾಫಿಕ್ ಇಷ್ಟೊಂದು. ಇರ್ರಪ್ಪ ಇರ್ರಿ ಇರ್ರಿ ಇರ್ರಿ. ಏನು ಇಂಡಿಕೇಟ್ರ್ ಹಾಕಿ ತಿರ್ಗಿಸ್ತಾ ಇದ್ರು ಯಾರಾದ್ರು ಸಂದೀಪಂದಿಲ್ಲಿ ಬಂದ್ಬಿಡ್ತಾರೆ ಗುರು. ಗಾಡಿಗಳು ಹಾಕೋಕ್ಕೆ ಜಾಗ ಇಲ್ವಲ್ಲ ಗುರು, ಅಲ್ಲಿರಲಿ ಹಿಂಗೆ ಹೋಗ್ಬಿಟ್ಟು ಬರೋಣ.
ಇದು HSRP number plate. HSRP number plate ಅಂದರೆ ಇಲ್ಲಿದೆ ನೋಡಿ, ಇದು ಈ ಥರ ನಂಬರ್ ಒಂದು ಹಾಕಿರ್ತಾರೆ, AA20 ಅಂತಿದೆಯಲ್ಲ, ಆ ಥರ ಹಾಕಿರ್ತಾರೆ. ನಾರ್ಮಲ್ IND number ಪ್ಲೇಟಲ್ಲಿ ಈ ಥರ ಕೋಡ್ ಬಂದಿರಲ್ಲ. ಅದಕ್ಕೆ ಇವಾಗೆಲ್ಲ ಅಪ್ಡೇಟ್ ಆಗಿ HSRP number ಪ್ಲೇಟ್ಗಳೇ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ. ಇದನ್ನು ಮಾಡ್ಸೋಕ್ಕೆ ಗುರು 900 ರೂಪಾಯಿ ಅಂತ ಹೇಳಿದ್ದು ಔಟ್ಸೈಡು HSRP number ಪ್ಲೇಟ್ಗೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ನಾರ್ಮಲ್ ಆಗಿ ಬೇಕಾದ್ರೆ ಮಾಡಿಕೊಡ್ತೀವಿ IND board 700 ರೂಪಾಯಿ ಇಲ್ಲ 600 ರೂಪಾಯಲ್ಲಿ ಆಗೋಯ್ತದೆ. ಇದಕ್ಕೆ 900 1000 ರೂಪಾಯಿ ಖರ್ಚಾಗುತ್ತೆ ಅಂದರು. ಸೊ ಇವಾಗ ನಾವು ಬಂದು ಫ್ರೀಯಾಗೆ ಈಸ್ಕೊಂಡು ಹೋಗ್ತಾ ಇದ್ದೀವಿ. ಆಲ್ರೆಡಿ ಶೋರೂಮಲ್ಲಿ ಬಂದಿತ್ತು. ಆದರೆ ಈ ಶೋರೂಮವ್ರು ಏನು ವೇಸ್ಟ್ ನನ್ನ ಮಕ್ಕಳು, ಒಂದು ಫೋನ್ ಮಾಡಲ್ಲ ಏನಿಲ್ಲ. ಅಲ್ಲ, number plate ಬಂದು ಒಂದು ವಾರ ಆಯಿತು ಸರ್, ನೀವೇ ಬಂದು ತೊಗೊಂಡಿಲ್ಲ ಅಂತಾರೆ. ಒಂದು ವಾರ ಆಯಿತು ಅಂದರೆ ನಮ್ಗೆ ಹೇಳ್ಬೇಕಲ್ವಾ, ಫೋನ್ ಇಲ್ಲ ಕತೆ ಇಲ್ಲ. ಇದೇ ಶೋರೂಮ್ ನೋಡ್ಕೊಬಿಡ್ರಿ, ನೀವು ಬಂದ್ರೂ ಇದೇ ಅನಿಸುತ್ತೆ ನಿಮಗೂ, ಇದೇ ಥರನೇ ಟ್ರೀಟ್ ಮಾಡ್ತಾರೆ ಮೇ ಬಿ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಸ್ನೇಹಿತರೆ, ಅಲ್ಲಿ ಏನು ರೆಸ್ಪಾನ್ಸ್ ಇಲ್ಲ ಏನಿಲ್ಲ number plate ಫಿಟ್ ಮಾಡೋದಕ್ಕೆ. ಅದು ಇಲ್ದಂಗೆ ಅಲ್ಲಿ ಸಪ್ರೇಟ್ ಕಾಸ್ಟ್ ಬೇರೆ ಕೊಡಬೇಕಂತೆ ಫ್ರೇಮ್ಗೆ, ಬಿಡಿಂಗಿಗೆ, ಬ್ಲ್ಯಾಕ್ ಕಲರ್ ಬಿಡಿಂಗಿಗೆ. ಅದಕ್ಕೆ ದುಡ್ಡು ಕೊಟ್ರು ಅದ್ರ ಮೇಲೆ ಅವ್ರದ್ದೇ ಆದಂಥ ಅವ್ರದ್ದು ನೇಮ್ ಏನೈತೆ ಅದೊಂಥರ ಪ್ರಮೋಷನ್ ಮಾಡ್ಕೊತಾರೆ. ಸೊ ಅದಕ್ಕೋಸ್ಕರ ಯಾವ ಕತೆನೂ ಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ನಾವು ಇದಕ್ಕೆ ಬಂದ್ಬಿಟ್ಟಿದ್ದೀವಿ, ಶ್ರೇಯ ಆರ್ಟ್ಸ್ಗೆ. ಇಲ್ಲೇ ಮಾಡಿಸ್ಕೊತಾ ಇದ್ದೀವಿ. ಇದು ಬಂದ್ಬಿಟ್ಟು ಎಫ್ ಬಸ್ ಸ್ಟಾಪಲ್ಲಿರೋದು, Kumaraswamy layout F bus stop ಹತ್ರ. ಇವಾಗ ಒಳಗಡೆ ಆಲ್ರೆಡಿ ಮಾಡ್ತಾ ಇದ್ದಾರೆ, ಈಚೆ ಬಂದು ಫಿಟ್ ಮಾಡಬೇಕಾದಾಗ ಹಂಗೆ ಕಂಟಿನ್ಯೂ ಮಾಡ್ತೀನಿ. ನಂಬರ್ ಪ್ಲೇಟ್ನೇ ಹೋಲ್ ಮಾಡಿಸಿ ಹಾಕ್ಬೋದು ಅಂತ ಹೇಳಿದ್ರು. ನಮ್ಗೆ ಯಾಕೋ number plate ಹೋಲ್ ಮಾಡಿಸೋದು ಬೇಡ ಅಂತ ಅಂದ್ಕೊಂಡು ಇವಾಗ ಬೀಡಿಂಗ್ನಲ್ಲೇ ಹೋಲ್ ಇರುತ್ತಲ್ಲ, ಆ ಬೀಡಿಂಗ್ನಲ್ಲೇ ಹೋಲ್ ಮಾಡಿಕೊಂಡು ಹಾಕೋತಾ ಇದ್ದೀವಿ ನೋಡ್ರಿ. ಜಸ್ಟ್ ಹಿಂಗೆ ಕ್ಲಿಪ್ ಮಾಡಿದ್ರೆ ಸಾಕು. ಅಣ್ಣ, ಈ ಸ್ಟಿಕರ್ ಕಿತ್ಬಿಡಿ ಅಣ್ಣ, ವೈಟದು.
6955.
ಫ್ರಂಟ್ ಅಸೆಂಬ್ಲಿ ನಡೀತಾ ಇದೆ.
ಯೂಟ್ಯೂಬ್ ಚಾನಲ್ ಇದೆಯಾ ನಿಮ್ಮದು?
ಮದನ್ ಬೈಕರ್ ಅಂದ್ಬಿಟ್ಟು ಅಲ್ಲಿ ಹಾಕ್ಸಿದ್ದೀನಲ್ಲ.
ಏನು ಮಾಡೋದು ಕಂಟೆಂಟು?
ಟ್ರಾವೆಲ್ ರಿಲೇಟೆಡ್ ಅಣ್ಣ.
ಯಾವಾಗ?
Travel related, bike related.
ನಾವು ಒಂದೆರಡು ವರ್ಷದ ಹಿಂದೆ 365 ದಿವಸನೂ ಕೆಲಸ ಮಾಡಿದ್ದೀವಿ.
ಬ್ಯಾಚುಲರ್ ಆಗೇ ಇದ್ದಿದ್ದು.
360.
365 ದಿವಸನೂ.
ಏನು ಕೆಲಸ?
ಒಂದು ಅಲ್ಯೂಮಿನಿಯಮ್ದು
ಅಲ್ಯೂಮಿನಿಯಮ್ದ
ಅನಲೈಸಿಂಗ್ ಮಾಡೋದು.
ಅನಲೈಸ್ ಮಾಡೋದಾ?
ಕಂಪ್ನಿ ರಾಯಲ್ ಎನ್ಫೀಲ್ಡ್ ಪ್ಲೇಟ್ಗಳ್ದು.
ಚೆನ್ನಾಗಿ ಐತೆ ಗುರು. ಅಲ್ಲಿ ಶೋರೂಮಲ್ಲಿ ಕೇಳಿದ್ಕೆ 400 ರೂಪಾಯಿ ಅಂದರು, ಇಲ್ಲಿ ನಾವು 300 ರೂಪಾಯಿಗೆ ಮುಗಿಸ್ಕೊಂಡು ಹೋಗ್ತಾ ಇದೀವಿ ಗುರು. ಆದರೆ ಸೇಮ್ ಕ್ವಾಲಿಟಿನೇ, ಅವ್ರು ತೋರಿಸಿದ್ದು ಅದೇ ಕ್ವಾಲಿಟಿನೇ ಇದೇನೆ, ಚೆನ್ನಾಗಿ ಐತೆ. ಕ್ವಾಲಿಟಿ ಬಗ್ಗೆ ಏನು ಮಾತಾಡೋಂಗೆ ಇಲ್ಲ. ಇವಾಗ ನೋಡ್ರಿ, ಇವಾಗ ಗಾಡಿ ನೋಡೋಕ್ಕೆ ಒಂಥರ ಲುಕ್ಕು ಸಖತ್ತಾಗಿದೆ. ಮಾಡಿಸ್ಕೊಂಡು ಹೊರಡ್ತಾ ಇದ್ದೀವಿ. ಹಿಂದೆನೂ ಫಿಟ್ಟಿಂಗ್ ಆಗೈತೆ, ಮುಂದೆನೂ ಫಿಟ್ಟಿಂಗ್ ಆಗೈತೆ. ಸೊ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೋತೀನಿ. ನಮ್ಮ ವಿಡಿಯೋನ ಇನ್ನೂ ಸಬ್ಸ್ಕ್ರೈಬ್ ಮಾಡಿದಿರ ಯಾರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ,
ಏನು ನಿನ್ನ ಪ್ರಾಬ್ಲಮ್ಮು?
ಬೆಲ್ಲೈಕನ್ನ ಆನ್ ಮಾಡಿಕೊಳ್ಳಿ ಅಂತ ಕೇಳ್ಕೊತೀನಿ. Okay boys, bye.